ಪ್ರಣವ ಸ್ವರೂಪಿ ಪ್ರಣವಾನಂದ ಮಹಾಸ್ವಾಮೀಜಿಯವರ ಜನ್ಮ ದಿವಸದ ನಿಮಿತ್ತವಾಗಿ ಇಲ್ಲಿ ಬೇರೆ ಬೇರೆ ಭಾಗಗಳಿಂದ ತಾವೆಲ್ಲರೂ ಬಂದಿದ್ದೀರಿ. ಆ ನಮ್ಮ ನಂದಿನಿ ಪ್ರಸಾದ್ ಮೇಡಮ್ ಅವರು ಬಹಳಷ್ಟು ವರ್ಷಗಳ ಕಾಲ ಅವರು ಸೇವೆಯನ್ನು ತನು ಮನ ಧನಾದಿಗಳಿಂದ ಮಾಡಿದ್ದಾರೆ. ಅವರನ್ನು ಕುರಿತು ನಾಲ್ಕು ಮಾತುಗಳನ್ನು ತಮಗೆಲ್ಲ ತಿಳಿಸ್ತಾ ಇದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಎಲ್ಲ ಭಕ್ತವೃಂದರಿಗೆ, ಬಂದಿರೋ ಇಲ್ಲಿರೋ ನೆರೆದಿರೋ ಎಲ್ಲರಿಗೂ ಮೊದಲು ನಮ್ಮ ಸ್ವಾಮೀಜಿಗೆ ನಮ್ಮ ಪ್ರಣಾಮ್ಸ್ ಹೇಳ್ತಾ, ನಿಮ್ಮೆಲ್ಲರಿಗೂ ನಮಸ್ಕಾರ ಹೇಳ್ತಾ, ಗುರು ಪರಂಪರೆಗೆ ನಮಸ್ಕಾರ ಹೇಳ್ತಾ, ಸಮಸ್ತ ಜನ ಕಲ್ಯಾಣೆ ನಿರತಂ ಕರುಣಾಮಯಂ ನಮಾಮಿ ಚಿನ್ಮಯಂ ದೇವಂ ಸದ್ಗುರುಂ ಬ್ರಹ್ಮವಿದ್ವರಂ. ನಮ್ಮ ಗುರುಗಳನ್ನ ನೆನೆಸ್ಕೊಳ್ತಾ, ನಮ್ಮ ಸ್ವಾಮಿ ಪ್ರಣವಾನಂದರ ಪಾದಕ್ಕೆ ಎರಗ್ತಾ ನಮಸ್ಕಾರ ಮಾಡ್ತಾ, ಅವರು ಮಹಾನ್ ಯೋಗಿಗಳು. ಅವರು ಎಲ್ ಅವ್ರ ಬಗ್ಗೆ ಹೇಳಬೇಕು ಅಂದರೆ ಪದಗಳಿಲ್ಲ ನಮಗೆ. ನಾವೇ ನಾವು ಚಿಕ್ಕವರಾಗ್ತೀವಿ. ಒಬ್ರು ಮಹಾವತಾರ ಬಾಬಾ ಅವರ ಅವರ ಅವರೇ who am I am that ಅನ್ನಂಗೆ ಅವ್ರ ಬಗ್ಗೆ ಹೇಳಕ್ ನಮಗೆ ಪದಗಳಿಲ್ಲ. ಆದರೆ ಒಂದು ನಾವು ಇಷ್ಟು ವರ್ಷ ಈ ಆಶ್ರಮಕ್ಕೆ ಹೇಗೆ ಅಂದರೆ, ಅವ್ರನ್ನ ನೋಡಿದ್ರೆ ನಮ್ಗೆ ಯಾರಿಗೇ ಆಗಲಿ ನೋಡಿದ್ರೆ ಸೆಳೆತ ಬರೋದು, ಒಂದು ವೈಬ್ರೇಷನ್ ಅಂತಾರಲ್ಲ, ಅವರ ನಗುಮುಖ, ಹಸನ್. ಆಮೇಲೆ ಅವ್ರ ಹತ್ರ ಕೂತ್ರೆ ಹೋಗ್ಬೇಕು ಅಂತಾನೆ ಅನ್ನಿಸ್ತಿರ್ಲಿಲ್ಲ. ಅವ್ರು ಎಲ್ಲ ತಿಳಿದಿದ್ರು, ನಂಗೆ ಗೊತ್ತಿದೆ ಏನ್ ಮಾತ್ರ ಎಂದೂ ಹೇಳಲಿಲ್ಲ. ಅದೊಂದು ಗುಣ ನಾವು ಕಲ್ತ್ಕೋಬೇಕು. ಅವ್ರನ್ನ ನೋಡ್ ಕಲಿಯೋದಿತ್ತು. ಅವರು ಜಾಸ್ತಿ ಮಾತಾಡ್ತಿರ್ಲಿಲ್ಲ. ಅವರು ಒಂಥರ ಮೌನಿನೇ, ಇಡೀ ದಿನ ಓದ್ತಾ ಕೂತಿರೋರು. ನಮ್ಗಿನ್ ಮುಂಚೆ ಇವರೆಲ್ಲ ಪರಿಚಯ. ಆ ಕಾಲು ಅವರಿಗೆ ತುಂಬ ಏಟಾಗಿತ್ತು, ಎಲ್ಲ ಗೊತ್ತಲ್ಲ, ರಾಡ್ ಇದ್ದಿದ್ದು. ಆದರೂ ಒಬ್ಬರೇ ಎಲ್ಲ ಇಡೀ ಆಶ್ರಮನ ಮ್ಯಾನೇಜ್, ಅದನ್ನು ಕಲಿಯೋ ಗುಣ, ಯಾರ ಮೇಲೂ ಡಿಪೆಂಡ್, ಯಾರಿಗೂ ಪರಾವಲಂಬಿ ಆಗಿರ್ಲಿಲ್ಲ, ಎಲ್ಲ ಅವರೇ ಮಾಡ್ಕೊಳ್ಳೋರು. ಕಡಕಡಿಲಿ ಇವ್ರ ಸಹಾಯ ಬೇಕಿತ್ತೆ ವಿನ ಅಷ್ಟು ವರ್ಷನೂ ಎಲ್ರೂ ಪ್ರೀತಿ, ವಿಶ್ವಾಸ, ಕರುಣೆ ಅಂದರೆ ಅವ್ರು ಆ ರೀತಿ ಬದುಕಿದ್ರು. ಭಗವದ್ಗೀತೆಯಲ್ಲಿ ಏನು ತತ್ವ ಹೇಳತ್ತೋ, ಏನು ಉಪನಿಷತ್ತೆ ಪಾಠ ಹೇಳತ್ತೋ ಅದರಂತೆ ಅವರಿದ್ದು ಸ್ವಾಮಿ ರಾಮ ಅವ್ರ ಗುರುಗಳು ಗುರುಗಳನ್ನ ಪಾಲನೆ ಮಾಡ್ತಾ, ವೇದ ಭಾರತಿ, ಋತ್ವಿನ್ ಭಾರತಿ ಅಂತೆಲ್ಲ ಮಹಾನ್ ಮಹಾಪುರುಷರು ಅವ್ರ ಜೊತೆ ಓಡಾಡಿದ್ದಾರೆ ಕಾಲ್ನಡಿಗೆಯಲ್ಲಿ ಹಿಮಾಲಯ ಪರ್ವತ ಎಲ್ಲ. ಅವ್ರನ್ನ ನೋಡಿ ಕಲಿಯೋದು, ಅದೇ ಹೇಳಿದ್ನಲ್ಲ ಗುಣಗಳು, ನಾವು ಹೇಗಿರಬೇಕು ಅನ್ನೋದು ನೋಡಿ ಕಲಿಯೋದು ತುಂಬಾನೇ ಇತ್ತು. ಆಮೇಲೆ ತುಂಬ ಸಹಾನುಭೂತಿ, ನೀವೆಲ್ಲ ಅನುಭವ ಪಡೆದಿದ್ದೀರಲ್ಲ, ಯಾರಿಗೂ ಮನಸ್ಸು ನೋಯಿಸ್ತಿರ್ಲಿಲ್ಲ. ಯಾರೇ ಪ್ರಸಾದ ತಂದರು ನೋಡೋರ್ಗೆ ಅನ್ಸ್ಬೋದಿತ್ತು, ಏನಪ್ಪ ಅವ್ರಿಗೆ ಒಬ್ರಿಗೆ ಮನಸ್ಸಿಗೆ ನೋವು ಮಾಡ್ದಂಗೆ, ಹರ್ಟ್ ಎವರ್ ಹೆಲ್ಪ್, ಅವ್ರಿಗೆ ನೋವು ಆಗ್ಬಾರ್ದು ಅಂತ ಯಾರೇ ಪ್ರಸಾದ ತಂದರು ಬೇಡ ಅಂದೇ ಒಂಚೂರು ಇಸ್ಕೊಳ್ಳೋರು ಅಲ್ವಾ. ಆಮೇಲೆ ಏನೇ ನಿರ್ಮಲಾನಂದ್ರು ಏನು ಪಾಲಿಸ್ಕೊಂಬಂದ್ರು ಅದ್ರಂತೆಯೇ ಆಶ್ರಮ ಇಟ್ಕೊಂಡಿದ್ರು, ಯಾರಿಗೂ ನೋವು ಮಾಡ್ತಿರ್ಲಿಲ್ಲ. ಅದ್ರಂತೆಯೇ ಬಂದವ್ರಿಗೆ ಸಮಾಧಿ ನೋಡಿ ಇನ್ನೋರು, ಹಿಂದ್ಗಡೆ ಹೋಗಿ ಇನ್ನೋರು ಧ್ಯಾನ ಮಾಡಿ, ಅವ್ರಿಗೆ ಪ್ರಶ್ನೆ ಇದ್ರೆ ಉತ್ತರ ಕೊಡೋರು. ನನ್ನ ಅನುಭವದಲ್ಲಿ ಒಂದು ಏನಾಗಿತ್ತು ಒಂದ್ಸಲ ಅಂದರೆ, ನಾವು ಇದೇ ಇದು ಈ ಗೇಟ್ ಮಾಡೋಕ್ಕೆ ಮುಂಚೆ ಅದು ಬಿದ್ದೋಗಿತ್ತು, ಆನೆ ಬಂದಿತ್ತು, ಅವ್ರಿಗೆ ಗೊತ್ತಿಲ್ಲ ಆನೆ ಅಂತ. ತಾವು ಆ ಕಾಲು ಆ ಸ್ಟಿಕ್ಕಲ್ಲು ಎತ್ತಕ್ಕೆ ಬಗ್ಗಿದ್ರು, ತಿರುಗಿದ್ರೆ ಒಂಟಿ ಸಲಗ ಏನೋ ಮಾಡಿ ಬಂದರು ಒಳಗಡೆ. ಆಮೇಲೆ ಫಾರೆಸ್ಟ್ ಒಂಟಿ ಸಲಗ ಹೋಗಲೇ ಇಲ್ಲ, ಅದು ಬಿಡಿ. ಅದು ಅವರು ಬದುಕಿದ್ದೇ ಒಂದು. ಅವ್ರು ಅವ್ರು ಹೇಳೋರು, ನಾವು ಯೋಗಿಗಳು, ಆನೆ ಹುಲಿ ಸಿಂಹ ಏನೇ ಬಂದರೂ ಅವು ನಮಗೆ ಏನು ಮಾಡಲ್ಲ, ಅವರಿಗೆ ಭಯ ಅನ್ನೋದೇ ಇರಲಿಲ್ಲ.
ಹರಿಷಡ್ವಲ್ ಕೋಪ ಭಯ ಯಾವ ಥರನೂ ಇಲ್ಲದೆ ಎಲ್ಲ ತ್ಯಜಿಸಿ ಮಹಾನ್ ಯೋಗಿ. ನನ್ನ ಅನುಭವದಲ್ಲಿ ಒಂದು ಹೇಳಬೇಕು ಅಂದರೆ, ಅವರು ಜಯಮ್ಮ ಅನ್ನೋರು ನನ್ನ ಜೊತೆ ಬಂದಿದ್ದರು. ಅವರು ಸಾಮಾನ್ಯ ಎಲ್ಲ ಕೆಲಸ ಮಾಡೋ ಥರ ನಿಮ್ಮ ಥರ ಕೆಲಸ ಮಾಡೋ ಒಂದು ಸಣ್ಣ ಮೊಮ್ಮಗುನ ಕರ್ಕೊಂಬಂದಿದ್ದಕ್ಕೆ ಎರಡು ವರ್ಷ ಮೂರು ವರ್ಷ. ಅವ್ರು ಹೇಳಿದ್ರು, ನಾವು ನಮ್ಮ ಮಗುಗೆ ಹಾರ್ಟ್ ಆಪ್ರೇಷನ್ ಆಗಬೇಕು, ಆದರೆ ನಾನು ಅದೇ ಏನಿಲ್ಲ, ನಮ್ಮ ಆಶ್ರಮಕ್ಕೆ ಬನ್ನಿ, ನಮ್ಮ ಸ್ವಾಮೀಜಿಗೆ ನಮಸ್ಕಾರ ಮಾಡೋಕ್ಕೆ ಹೇಳಿ, ನಿಮ್ಮ ಮಗುಗೆಲ್ಲ ಒಳ್ಳೇದಾಗತ್ತೆ. ನಾನು ಸ್ವಾಮೀಜಿಗೆ, ನಮ್ಮ ಸ್ವಾಮೀಜಿ ಹಿಂಗೆ ಊರಿಗೆ ಹೋದ್ಮೇಲೆ ಅವ್ರಿಗೇನೋ ಮತ್ತೆ ಆ ಮಗುಗೆ ಆಪ್ರೇಷನ್ ಅಂತ ನಮ್ಗೇನು ಗೊತ್ತಿಲ್ಲ. ಸ್ವಾಮೀಜಿ ಏನು ಹೌದಾ ಅಂತ ಸುಮ್ಮನೆ ಆಶೀರ್ವಾದ ಮಾಡಿ ಆಜ್ಞಾ ಚಕ್ರದಲ್ಲಿ ಸುಮ್ಮನೆ ಆ ಮಗುಗೆ ಆಶೀರ್, ನೀವು ಎಲ್ಲ ಇದ್ರಿ, ನಮಗೂ ಅವ್ರು ಜ್ಞಾಪಿಸ್ಕೊಂಡು ನಂಗೆ ಹೇಳಿದ್ರು. ಮತ್ತೆ ಹೋಗಿ ಟೆಸ್ಟ್ ಮಾಡಿದ್ದಾರೆ. ಈ ಆಶ್ರಮಕ್ಕೆ ಬಂದು ಹೋದ ತಕ್ಷಣ ಆ ಮಗುಗೆ ಇವತ್ತವರೆಗೂ ಚೆನ್ನಾಗಿದೆ, ಸ್ಕೂಲ್ಗೆ ಹೋಗ್ಕೊಂಡು ಆಪ್ರೇಷನ್ನೇ ಆಗಲಿಲ್ಲ. ಸತ್ಯವಾದ ಕಣ್ಣೆದ್ರಿಗೆ. ಬಟ್ ನಮ್ಮ ಸ್ವಾಮೀಜಿ ಯಾವತ್ತೂ ಯಾರಿಗೂ ಶಾಸ್ತ್ರ ಹೇಳ್ತೀನಿ ಆ ಥರ ಅಲ್ಲ ಅವರು. ನಮಗೂ ಯಾವತ್ತೂ ಏನೇನು ಬನ್ನಿ ಧ್ಯಾನ ಮಾಡಿ, ಸೇವೆ ನಿಮಗೆ ಮನಸ್ಸಿದ್ರೆ ಏನಾದ್ರೆ ನೀವು ಪ್ರೀತಿಯಿಂದ, ಅವ್ರ ಪ್ರೀತಿ ಜಾಸ್ತಿ ಅವ್ರ ಹತ್ರ, ಅವ್ರ ಹತ್ರ ಎಲ್ಲರ ಜೊತೆ ಬೇರೆಯವ್ರು ಆ ಒಂದು ಸೆಳೆತಿಂದ ನಾವೆಲ್ಲ ಈ ಥರ ಅವ್ರ ಜೊತೆ ಇರೋಕ್ಕೆ ನಮಗೆ ಬರಮಾಡ್ಕೊಟ್ರು ಅಂತ ಹೇಳ್ಬೋದು ಅಲ್ವಾ? ಅಲ್ವಾ? ನಮಗೇನಾದ್ರು ಅವ್ರು ಬೇಜಾರೇ ಮಾಡಲಿಲ್ಲ. ನಾವೇನು ಅನ್ಕೋತೀವೋ ಅನ್ನೋದು ಎಲ್ಲೂರಿಗೆಲ್ಲ ಪ್ರಸಾದ ಕೊಡದೆ ಊಟನೇ ಮಾಡ್ತಿರ್ಲಿಲ್ಲ. ಆ ಕಿಶನ್ ಅಂತ ಇವತ್ತು ಅವ್ನು ಬಂದಿಲ್ಲ, ಸ್ವಾಮೀಜಿಗೆ ಪರಿಚಯ ಇದಾರೋ ಗೊತ್ತಿಲ್ಲ. ಅವನೊಂದ್ಸಲ ಆರು ಇಲ್ಲಿ ಒಂದು ರೂಲ್ಸ್ ಇತ್ತಲ್ಲ, ನಾಲ್ಕು ಗಂಟೆ ಐದು ಗಂಟೆ ಮೇಲೆ ಗೇಟ್ ಬೀಗ ಹಾಕ್ಬೇಕು, ಹಾಗೇ ಪಾಲಿಸ್ಕೊಂಬಂದ್ರು. ಅವನೊಂದಿನ ಅವ್ನು ಇಲ್ಲಿದ್ದ, ಯೋಗ ಮಾಡ್ತೀನಿ ಸಾಧನೆ ಮಾಡ್ತೀನಿ ಅಂತ ಇಲ್ಲಿದ್ದಲ್ಲ ಕಿಶನ್. ಒಂದಿನ ಅವನು ಬರ್ತೀನಿ ಅಂತ ಹೇಳ್ಬಿಟ್ಟು ಅವ್ನು ನೋವಾಗತ್ತೆ. ಆರೂವರೆ ನಾವಿದ್ವಿ ಅವತ್ತು, ಹುಯ್ಯೋ ಮಳೆ ಫುಲ್, ಅವ್ನು ಬರೋ ತನಕ ಉಪವಾಸ ಇದ್ದಾರೆ. ಅವತ್ತು ರಾಯರ ಆರಾಧನೆನೂ ಇತ್ತು. ನಾನು ಪ್ರಸಾದ್ ಈ ಥರ ನಾನು ಇಷ್ಟು ತುಂಬ ನನಗೆ ಯೋಗಿಗಳ ಪರಿಚಯ ಇದೆ ಆ ಗುರುದಯೆಯಿಂದ, ತುಂಬ ಆಶ್ರಮ ಎಲ್ಲ ಇದೆ. ಆದರೆ ಈ ಥರ ಒಂದು ಸ್ವಭಾವ ಇರೋರನ್ನ ನಾನು ನಿಜವಾಗ್ಲೂ ನೋಡಿರೋದು ಇದೇ ಮೊದಲು ಅಂತ ಕಾಣುತ್ತೆ. ಅವನಿಗೋಸ್ಕರ ಕಾದು ಏಳು ಗಂಟೆ ಆದರೂ ಒಂದು ತುತ್ತು ಏನೂ ತಿಂದಿರ ಇದ್ದು ಅವ್ನು ಬಂದ ಮೇಲೆ ಪ್ರಸಾದ ತಗೊಂಡಿದ್ದಾರೆ. ಅಂದರೆ ಅವರು ಉದಾತ್ತ ಹೃದಯ, ಒಂದು ಅಷ್ಟೋತ್ತರಲ್ಲಿ ಬರುತ್ತೆ ಸ್ವಾಮೀಜಿ ಗುಣಗಳೆಲ್ಲ. ಸೊ ಅದೆಲ್ಲ ಅದರಲ್ಲಿ ತುಂಬ ಅವರಿಗೆ ಅವರ ಆ ಗುಣಗಳೆಲ್ಲ ಇತ್ತು. ಇವತ್ತು ನಮ್ಗೆ ಈ ಸ್ವಾಮೀಜಿ Mallikarjun Swami ನಮಗೂ ಇಲ್ಲಿ ಬರ ಮಾಡಿಕೊಟ್ಟು ನಮ್ಮ ಸ್ವಾಮಿ ಪ್ರಣವಾನಂದರ್ದು ಜಯಂತಿನ ತುಂಬ ಚೆನ್ನಾಗಿ ಆಚರಣೆ ಮಾಡೋಕ್ಕೆ ದಾರಿ ಮಾಡಿಕೊಟ್ಟಿಗೆ ಅವ್ರಿಗೂ ವಂದನೆಗಳನ್ನ ಹೇಳ್ತಾ ನಮಸ್ಕಾರ ಸಲ್ಲಿಸ್ತೀನಿ. ಆಮೇಲೆ ಅವ್ರು ತುಂಬ ಜನ ಅವರನ್ನು ನೋಡಿ ಟ್ರಾನ್ಸ್ಫಾರ್ಮು ಆಗಿದ್ದಾರೆ. ನಮ್ಮ ಮನೋಜ್ ಆಗಲಿ, ನಮ್ಮ ಸಿದ್ದರಾಜು ಕೆಲಸ ಬಿಡ್ತೀನಿ ಅಂತ ಕುತ್ಕೊಂಡ್ಬಿಟ್ಟಿದ್ದ ಸಿದ್ದರಾಜು, ಅವನ್ನೇ ಕೇಳಿ ಇಷ್ಟು ಅವನು ಹೇಳೋದು ಒಂದೇ ಮಾತು ಹೇಳಿದ್ರು, ನೀನು ಇನ್ನೂ ಚಿಕ್ಕವನು, ನೀನು ಇವಾಗ ಕೆಲಸ ಬಿಡೋ ವಯಸ್ಸಲ್ಲ ಅಷ್ಟೇ ಅವ್ರು ಹೇಳಿದ್ದು ಅಲ್ವಾ ಸಮ್ಮಣ್ಣ? ಇವತ್ತು ಅವ್ರು ಎಂಥ ಒಳ್ಳೆ ಇದರಲ್ಲಿದ್ದಾರೆ, ಯಾವ ಥರ ಸ್ಪಿರಿಚುವಲ್ ಪಾತಲ್ಲೂ ಬೆಳೆದಿದ್ದಾರೆ ಅಂತ ಹೇಳ್ಬೋದು ನಾನು ಅಂದ್ಕೊಂಡಿರೋ ಪ್ರಕಾರ. ಒಲವಿದೆ. ಆಮೇಲೆ ನಾವೆಲ್ಲ ಬರ್ತಿದ್ದಿದ್ದು ನೋಡಿ ಮಾಡಿ ಎಲ್ಲ ಯಾತ್ರೆಗಳು ಮಾಡಿದ್ರು ಸ್ವಾಮೀಜಿ ಆಶೀರ್ವಾದದಿಂದ. ಅವ್ರ ಯೋಗ, ಸೊ ಸ್ವಾಮೀಜಿಯಿಂದ ಅವ್ರಿಗೂ ತುಂಬ ಒಳ್ಳೇದಾಗಿದೆ. ಈ ಥರ ನಾನಾ ಥರದವ್ರಿಗೆ ಇಲ್ಲಿ ಬಂದವ್ರಿಗೆ ತುಂಬ ಅನುಭವದಿಂದ ಒಳ್ಳೇದಾಗಿ ಅವ್ರನ್ನ ನೋಡಿ ಕಲ್ತ್ಕೊಂಡು ಮಾಡೋದು ತುಂಬ ಇದೆ. ಇಷ್ಟೆರಡು ಮಾತು ಹೇಳಿ ನಮ್ಮ ಸ್ವ ಪ್ರೀತಿಯ ಸ್ವಾಮೀಜಿ ಬಗ್ಗೆ ನಮ್ಮ ಪ್ರಣಾಮ್. ಹರಿ ಓಂ.
ಸ್ವಾಮೀಜಿಯವ್ರ ಬಗ್ಗೆ ಭಾಳ ಹತ್ತಿರದಿಂದ ಇದ್ದು ಹಲವಾರು ಅನುಭವಗಳನ್ನು ಅವರು ಪಡ್ಕೊಂಡಿದ್ದಾರೆ. ಸಂಕ್ಷಿಪ್ತದಲ್ಲಿ ನಿಮಗೆ ಭಾಳ ಚೆನ್ನಾಗಿ ಹೇಳಿದರು. ನಂದಿನಿ ಪ್ರಸಾದ್ ಅವರು ಬೆಂಗಳೂರಿಂದ ಬಂದು ಆಗಿನ ಇದರಲ್ಲಿ ಎಲ್ಲ ತನು ಮನ ಧನಾದಿಗಳಿಂದ ಅವರು ಭಾಳ ಸೇವೆ ಮಾಡಿದ್ದಾರೆ, ಇಡೀ ಪರಿವಾರದವರೆಲ್ಲ. ಅದಕ್ಕಾಗಿ ಅವರು ತಮ್ಮ ಅನುಭವಗಳನ್ನು ಹಂಚಿಕೊಂಡು ನಮಗೆಲ್ಲ ಭಾಳ ಸಂತೋಷಪಡಿಸಿದರು. ಅವರಿಗೆ ತಮ್ಮೆಲ್ಲರ ವತಿಯಿಂದ, ಆಶ್ರಮದ ವತಿಯಿಂದ ಧನ್ಯವಾದಗಳು. ಈಗ ನಿತ್ಯವರು ಕೂಡ, ಅವರು ಮಗಳವರು ಸಾಫ್ಟ್ವೇರ್ ಇಂಜಿನಿಯರು. ಅವರು ಸಣ್ಣವರಿದ್ದಾಗಲಿಂದಲೂ ಗುರುಗಳು ಭಾಳ ಸೇವೆ ಮಾಡಿದರು. ಗುರುಗಳು ಇವ್ರ ಬಗ್ಗೆ ಭಾಳ ಪ್ರೀತಿ ಸ್ನೇಹ, ಅದಕ್ಕಾಗಿ ಅವರು ಕೂಡ ಒಂದೆರಡು ಮಾತುಗಳನ್ನು ಹೇಳ್ತಾರೆ. ನೀವೆಲ್ಲ ಸ್ವಲ್ಪ ಮುಂದೆ ಬರಿಲ್ಲ, ಕೇಳಿಸ್ತದ. ಮತ್ತೆ ಪ್ರಸಾದ ಕೊಡು ಅಂತ ಬನ್ನಿ, ಒಂದು ಸ್ವಲ್ಪ ಮುಂದೆ ಬನ್ನಿ. ಹ್ಞೂ ಹೇಳಿ.
ಆ, ಎಲ್ರಿಗೂ ನಮಸ್ಕಾರ. ಆ, ಸ್ವಾಮೀಜಿ ತುಂಬಾ ಮಾತಾಡ್ತಿರ್ಲಿಲ್ಲ, ಸೊ ನನಗೂ <laughs> ತುಂಬಾ ಇವತ್ತು ಮಾತಾಡಕ್ಕೆ ಅಂದ್ರೆ ಆಮ್, ಆ, ತುಂಬಾ ಹೇಳೋದಿದೆ, ಆದ್ರೆ ಅದು ಅನುಭವದಿಂದ ನಿಮ್ಮೆಲ್ಲರಿಗೂ ಒಂದೊಂದು ಅನುಭವ ಆಗಿರತ್ತೆ ಒಳ್ಳೆ ರೀತಿಯಲ್ಲಿ. ಸೊ ಅಂದ್ರೆ ನಮ್ಮ ಏಜಲ್ಲಿ, ನಮ್ಮ ವಯಸ್ಸಿನಲ್ಲಿ ಈಗ ನಾವು ನೋಡ್ಬೇಕಂದ್ರೆ ನಮ್ಮ ಸಿಟಿ ಲೈಫಲ್ಲಿ ಎಲ್ಲರೂ ಬೇರೆ ಬೇರೆ ತರಹದ್ ಮಾಡ್ತಿರ್ತಾರೆ. ಸೊ ನಾನು ನನಗೆ ನೆನಪಿರೋ ಹಾಗೆ ಅಂದರೆ ನಾನು ಸ್ವಾಮೀಜಿನ ನೋಡಿದಿರೋ ನಾನು ಸ್ಕೂಲ್ ಡೇಸಿಂದ. ಆದರೆ ಇದು ಬಿಳಿಗಿರಿ ರಂಗನಾಥ ನಮ್ಮ ಮನೆ ದೇವರಾದ್ರಿಂದ ನಾನು ನಾಲ್ಕು ವರ್ಷ ಮಗು ಇದ್ದಾಗ್ಲಿಂದ ಇಲ್ಲಿ ಇಲ್ಲಿ ಬಂದಿರೋ ಬಂದಿದ್ದೀನಿ. ನಿರ್ಮಲಾನಂದ್ರು ನನ್ನ ನೋಡಿದ್ದಾರೆ, <laughs> ನಾನು ಅವ್ರನ್ನ ನೋಡಿರೋದು ನನ್ನ ನಮ್ಮ ಪೇರೆಂಟ್ ನಮ್ಮ ತಂದೆ ತಾಯಿ ಹೇಳ್ತಾರೆ.
ನನಗೊತ್ತು
ಸೊ ನಾನು ಮೊದಲನೇ ಸತಿ ಆಶ್ರಮಕ್ಕೆ ಬಂದಾಗ ಆ, ಸ್ವಾಮೀಜಿನ ಭೇಟಿಯಾದಾಗ ಸ್ವಾಮೀಜಿ ಏನು ಮಾತಾಡ್ಲಿಲ್ಲ, ಅವ್ರ ನಗು ಮುಖಾನೇ ಎಲ್ಲ ಮಾತಾಡ್ತು. ಸೊ ಅವ್ರನ್ನ ನೋಡಿದ ತಕ್ಷಣ ನನಗೆ ಅನ್ಸಿದ್ ಒಂದೇ, ಅದೇ ನಮ್ಮ ತಾಯಿ ಮತ್ತೆ ಸ್ವಾಮೀಜಿ ಎಲ್ಲ ಹೇಳ್ದಂಗೆ ಆ, ನಾವು ಆ ಪ್ರೀತಿ ಅಂತ ಏನ್ ಕರಿತೀವಿ ಅದು ನಮ್ಗೆ ಇವಾಗ ಅರ್ಥ ಆಗ್ತಿದೆ. ಯಾಕಂದ್ರೆ ಸ್ವಾಮೀಜಿ ಇವಾಗ ಶರೀರದಲ್ಲಿ ಇಲ್ ನಮಗ್ ಕಾಣಿಸೋ ತರ ಇಲ್ದೇ ಇದ್ರು ನಮಗೆ ಅವ್ರಿದ್ದಾರೆ, ಆದ್ರೆ ಆ ಪ್ರೀತಿ ಅನ್ನೋದು ಎಷ್ಟು ಅವರಲ್ಲಿ ಇತ್ತು ಅಂದ್ರೆ, ಆ ಸೊ ನಾನು ಏನು ಕೇಳ್ದೇನೆ ಆ ಅವ್ರಿಗೆ ನಾವ್ ಯಾವ ಮಾರ್ಗದಲ್ಲಿ ನಡಿಬೇಕು ಅಂತ ಅವ್ರು ಯಾವತ್ತೂ ಹೇಳ್ತಿರ್ಲಿಲ್ಲ.
ಅವರಿದ್ದಾರೆ.
ಆದ್ರೆ ಅವ್ರ ಪ್ರೀತಿಯಿಂದಾನೆ ನಾವ್ ನಾವು ಇಲ್ಲಿ ಇವತ್ತಿನ ತನಕ ಬರ್ತಾ ಇದೀವಿ. ಸೊ ಇಲ್ಲಿ ಪ್ರತಿಯೊಬ್ರು ಇವತ್ತಿನ ತನಕ ಇಲ್ಲಿ ಬರ್ತಿದ್ದಾರೆ ಅಂದ್ರೆ ಅವರಲ್ಲಿ ಒಂದಲ್ಲ ಒಂದು ಬದಲಾವಣೆ ಆಗಿದೆ ಅಂತ ಅರ್ಥ. ಆ, ಆ ಬದಲಾವಣೆ ಇಲ್ಲ ಅಂದ್ರೆ ಯಾರು ಇಷ್ಟು ದೂರದಿಂದ ಬರಲ್ಲ. ಸೊ ನಾವ್ ಸ್ವಾಮೀಜಿ ಇದ್ದಾಗ ನನ್ಗೆ ಇಲ್ಲಿ ಬಂದ್ರೆ ಹೋಗಕ್ಕೆ ಮನ್ಸ್ ಬರ್ತಿರ್ಲಿಲ್ಲ. ನಮ್ಮ ಸಿಟಿ ಲೈಫಲ್ಲಿ ನಮ್ಗೆಲ್ಲ ಇದೆ, ಪಕ್ಕದಲ್ಲೇ ಹೋದ್ರೆ ಒಂದು ಅಂಗಡಿ, ಮಾಲ್, ನಿಮ್ಗೆ ಏನ್ ಬೇಕೋ ಕೇಳಿದ್ರೆ ಕೊಡ್ ಸಿಗತ್ತೆ. ಆದ್ರೆ ಈ ಕಾಡು ಇಲ್ಲಿಗೆ ಬಂದ್ರೆ ಇವಾಗ ಇಲ್ಲಿ ಸ್ವಲ್ಪ ಯು ಪಿ ಎಸ್ ಅವು ಇವು ಇರ್ಬೋದು, ಆದ್ರೆ ನಾನ್ ಮೊದ್ಲು ಬಂದಾಗ ನನ್ಗಿಲ್ಲಿ ಆಫೀಸ್ ತಂದು ಕೆಲಸ ಮಾಡ್ಬೇಕು ಅಂದ್ರೂ ಕರೆಂಟ್ ಇರ್ತಾ ಇರ್ಲಿಲ್ಲ. ಅಂದ್ರೆ ಸ್ವಾಮೀಜಿ ನಿರ್ಮಲಾನಂದ್ರಾಗಿರ್ಬೋದು, ಅವ್ರ ತರಹಾನೇ ಸ್ವಾಮಿ ಪ್ರಣವಾನಂದ ಆಗಿರ್ಬೋದು ಆಗಿರ್ಬೋದು ಅವರೆಲ್ಲಾರು ಆ ಈ ವಾತಾವರಣಕ್ಕೆ ಹೊಂದ್ಕೊಂಡು ಇರ್ಬೇಕು ಅಂದ್ರೆ ಅವರ ಸಾಧನೆ ಯಾವ ರೀತಿ ಇತ್ತು ಅನ್ನೋದು ನಮ್ಗೆ ಎಲ್ಲಾರ್ಗೂ ತಿಳಿಯತ್ತೆ ಮತ್ತೆ ಅರ್ಥ ಆಗತ್ತೆ. ಸೊ ಆ, ಸ್ವಾಮಿ ಸ್ವಾಮೀಜಿ ಬಗ್ಗೆ ಹೇಳಬೇಕು ಅಂದ್ರೆ ಆ ತುಂಬಾ ವಿಷಯ ಇದೆ, ಆದ್ರೆ ಒಂದೇ ಆ, ಅಕ್ಷರದಲ್ಲಿ ನಾನು ಹೇಳಬೇಕು ಅಂದ್ರೆ ಅವರು ಸಾಮಾನ್ಯ ಮನುಷ್ಯರ ತರ ಕಾಣಿಸ್ತಿದ್ರೇನೋ ನಮ್ಮೆಲ್ರಿಗೂ, ಆದ್ರೆ ಅವ್ರು ಸಾಮಾನ್ಯ ಮನುಷ್ಯರಾಗಿರ್ಲಿಲ್ಲ. ಅವರೊಬ್ರು ಮಹಾ ಅವತಾರ ಆಗಿದ್ರು. ನಾವೆಲ್ಲರೂ ಅವತಾರ, ಆದ್ರೆ ಅವ್ರು ಯಾಕೆ ನಾನು ಅವ್ರನ್ನ ಮಹಾ ಅವತಾರ ಅಂತ ಕರಿತೀನಿ ಅಂದ್ರೆ ನಮಗೆ ಊಹಿಸ್ಕೊಳಕ್ಕೂ ಆಗದೇ ಇರೋ ಅಷ್ಟು ಪ್ರಭಾವ ಅವರು ಈ ಜಗತ್ತು ಮತ್ತೆ ಈ ಜಗತ್ತಿನ ಮೇಲೆ ಏನೇನಿದೆಯೋ ಎಲ್ಲಾದ್ರ ಮೇಲೂ ಬೀರಿದ್ದಾರೆ, ಬೀರ್ತಾ ಇದ್ದಾರೆ. ಸೊ ಇಂಥ ಗುರುಗಳು ನಮ್ಗೆ ಈ ಆಶ್ರಮದಲ್ಲಿ ಸಿಕ್ಕಿರೋದಕ್ಕೆ ನಾನು ಸಿಕ್ಕಾಪಟ್ಟೆ ಆಭಾರಿ. ಯಾಕಂದ್ರೆ ನಾವಿವಾಗ ಪ್ರತಿಯೊಬ್ರು ನೋಡ್ತೀವಿ ಅಲ್ಲ, ನಮ್ಗೆ ತುಂ ಈ ನಮ್ಮ ಬೆಂಗಳೂರು, ನಮ್ಮ ಕರ್ನಾಟಕದಲ್ಲೇ ತುಂಬಾ ಯೋಗಿಗಳಿದ್ದಾರೆ, ತುಂಬಾ ಗುರುಗಳಿದ್ದಾರೆ. ನಾ ಒಂದೆರಡು ಕಡೆ ಸೇವೆಗಳು ನಾವು ಮಾಡ್ತೀವಿ, ಆದ್ರೆ ಯಾವ ಗುರುಗಳು ನಮ್ಗೆ ಇಷ್ಟು ಹತ್ರವಾಗಿ ಸಿಗಲ್ಲ.
ಹತ್ರ ಬಿಡಲ್ಲ,
ಯಾವ ಗುರುಗಳೂ ಒಂದ್ಸತಿ ಅವ್ರಿಗೆ ಒಂದಿಷ್ಟು ಜನ ಅಥವಾ ಅವ್ರಲ್ಲಿ ತುಂಬಾ ಶಕ್ತಿ ಇರತ್ತೆ, ಆದ್ರೆ ನಮ್ಮ ಸಾಧನೆಗೆ ಪ್ರತಿಯೊಬ್ಬ ವ್ಯಕ್ತಿಗೆ ಏನ್ ಬೇಕು ಅನ್ನೋ ಅಷ್ಟ್ ನೋಡೋ ಟೈಮ್ ಈಗಿನ ಜಗತ್ತಿನಲ್ಲಿ ಆ ಸಿಗೋದು ತುಂಬಾ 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 ವಿರಳ. ಸೊ ಇಂಥ ಗುರುಗಳು ನಮಗ್ ಸಿಕ್ಕಿರೋದು ಆ ನಾವದನ್ನ ಅರ್ಥ ಮಾಡ್ಕೊಂಡು ಇವತ್ ಹೇಗ್ ಬರ್ತಾ ಇದೀವೋ ಇನ್ ಮುಂದೇನು ಹಂಗೆ ಬರ್ಬೇಕು. ಆಮೇಲೆ ಆ, ನಮ್ಮ ಯರ್ಗಂಬಳ್ಳಿ, ಆಮೇಲೆ ನಮ್ಮ ಸೋಮಣ್ಣ ಅಂಕಲ್, ಸೊ ಯಾರ್ಯಾರು ಬರ್ತಾ ಇದಾರೋ ಅವ್ರ ನೆಕ್ಸ್ಟ್ ಜನ್ರೇಷನ್ಸ್ ಕೂಡ ಈ ಆಶ್ರಮದನ್ನ ಅನುಭವಿಸ್ಬೇಕು, ಈ ಆಶ್ರಮದಲ್ಲಿ ಏನಿದೆ ಅಂತ.
ಮಕ್ಕಳಿಗೆ ಪ್ರಭಾವ ಬೀಳುತ್ತೆ
ಯಾಕಂದ್ರೆ ಈ ಆಶ್ರಮ ಮಾತಾಡೋ ಆಶ್ರಮ ಅಲ್ಲ, ಇದು ಮೌನದಿಂದ ಇರೋ ಆಶ್ರಮ. ಯಾಕಂದ್ರೆ ನಿರ್ಮಲಾನಂದ್ರು ಮೌನದಿಂದ ಇದ್ದು ಈ ಪಕ್ಷಿ, ಪ್ರಾಣಿ, ಗಾಳಿ ಇದೇನ್ ಹೇಳತ್ತೆ ಅನ್ನೋದನ್ನ ಕೇಳಿಸ್ಕೊಂತಾ ಇದ್ರು.
ಪ್ರಕೃತಿ.
ಸೊ ನಾವ್ ಸೊ ಅದನ್ನ ಪ್ರತಿ ಒಬ್ರು ಯಾರಿಗೆ ಅದು ಯೋಗ ಇದೆಯೋ ಅವ್ರಿಲ್ಲಿ ಬರ್ತಾರೆ. ಆ ಸ್ವಾಮೀಜಿ ಸದಾ ಒಂದ್ ಮಾತು ಹೇಳೋರು, ಇದನ್ನ ಹೇಳಿ ನಾನು ಮುಗಿಸ್ತೀನಿ ನನ್ನ ಮಾತನ್ನ. ಈ ಗೇಟ್ ಇದೆ, ಈ ಗೇಟಿಂದ ಹೊರಗಡೆ ನಾವು ಹೋದ್ರೆ ಆ ವಾತಾವರಣನೇ ಬೇರೆ. ಆದ್ರೆ ಒಂದ್ಸತಿ ಆ ಗೇಟಿಂದ ನಾವು ಕಾಲ್ ಒಳಗಿಟ್ಟು ಇಲ್ಲಿ ಬಂದ್ರೆ ನಮ್ಗೆ ಇಡೀ ಪ್ರಪಂಚನೇ ಮರ್ತೋಗತ್ತೆ. ಒಬ್ರೊಬ್ರ ಅನುಭವ ಬೇರೆ ಇರ್ಬೋದು, ಆದ್ರೆ ಆ ಆಧ್ಯಾತ್ಮಿಕದಲ್ಲಿ ಅನುಭವ ಬೇರೆ ಬೇರೆ ಇರತ್ತೆ. ಆದ್ರೆ ಪ್ರತಿಯೊಬ್ಬ ಮನುಷ್ಯನಿಗೂ ಇಲ್ಲಿ ಬಂದು ಸ್ವಲ್ಪ ನಾವ್ ಅದ್ರ ಬಗ್ಗೆ ವಿಚಾರ ಮಾಡಿದ್ರೆ ಇಲ್ಲಿ ಇದ್ದಷ್ಟೊತ್ತು ನಮ್ಗೆ ಮನೆ ಏನಾಗ್ತಿದೆ, ಆಫೀಸ್ ಏನಾಗ್ತಿದೆ ನೆನ್ಪು ಬರಲ್ಲ. ಸೊ ಇಲ್ಲಿ ಒಂದ್ ಆ ದಿವ್ಯ ಶಕ್ತಿ ಇದೆ. ಯಾಕಂದ್ರೆ ಇಲ್ಲಿ ಸಾಮಾನ್ಯವಾಗಿ ಇಲ್ಲಿ ಯಾರೂ ಇರಕ್ ಸಾಧ್ಯ ಇಲ್ಲ. ನಮ್ಮಲ್ಲಿ ಆ ಆ ಸಾಧನೆ ಆ ಸಾಧನೆಯ ಇದಿದ್ರೆ ನಾವು ಇಲ್ಲಿ ಇದ್ ಮಾಡಬಹುದು. ಸೊ ಇಲ್ಲಿ ಬಂದೋರೆಲ್ರಿಗೂ ಆ ಆಶೀರ್ವಾದ ಇರತ್ತೆ. ಸೊ ಆ ನಂಗೆ ಮಾತಾಡಕ್ ಅವಕಾಶ ಕೊಟ್ಟಿದ್ದಕ್ಕೆ ಸ್ವಾಮೀಜಿಗೆ ತುಂಬಾ ಧನ್ಯವಾದಗಳು. ಆ.
ಆಮೇಲೆ ಇನ್ನೊಂದು ಹೇಳ್ಬಿಡ್ತೀನಿ, ಅವ್ರು ಎಂದೂ ಯಾರನ್ನೂ ಯಾವತ್ತೂ ಪ್ರತಿಫಲ ಅಪೇಕ್ಷಿಲ್ಲ, ಯಾರನ್ನೂ ಏನು ತಂದ್ಕೊಡಿ ಅಂತ ಹಣ ಆಗಲಿ ಯಾವತ್ತೂ ಏನೂ ಕೇಳದವರಲ್ಲ, ಇದ್ದಿದ್ದನ್ನು ಇನ್ನೂ ಕೊಟ್ಬಿಡೋರು.
ಆಮೇಲೆ ಇನ್ನೊಂದೇ ಒಂದು ಮಾತು ನಾನು ಈ ಸಂದರ್ಭದಲ್ಲಿ ಏನು ಹೇಳಕ್ ಇಷ್ಟಪಡ್ತೀನಿ, ನನ್ನ ಕೋರಿಕೆ ಸ್ವಾಮೀಜಿಗೇನು ಅಂದ್ರೆ, ಆ ಈ ಆಶ್ರಮ ನಿರ್ಮಲಾನಂದ್ರ ನಂತರ ಅದೇ ರೀತಿ ಅಂದ್ರೆ ಅದೇ ರೀತಿ ಅಂದ್ರೆ ನಾವ್ ಇವಾಗ ಸಿಟಿಲಿ ನೋಡ್ತಾ ಇರ್ತೀವಿ, ಒಂದು ಮನೆ ಇದ್ರೆ ಆ ಮನೆನೆಲ್ಲ ಒಡೆದು ಹಾಕಿ ಒಂದು ಅಪಾರ್ಟ್ಮೆಂಟ್ ಕಟ್ತಾರೆ, ಅಥವಾ ಇಲ್ಲೇ ನೋಡ್ತೀವಿ ನಾವು ಹೊರಗಡೆ ಬರೀ ಮಾಡರ್ನೈಸ್ ಮಾಡ್ತಾರೆ.
ಹೇಗಿದೆಯೋ
ಆದ್ರೆ ನಿರ್ಮಲಾನಂದ್ರು ಯಾವ ರೀತಿಲಿ ಮಾಡ್ಕೊಂಡ್ ಬಂದಿದ್ರೋ ಅದೇ ರೀತಿಲಿ ಹದಿನೆಂಟು ವರ್ಷ ನಡೆಸ್ಕೊಂಡ್ ಬಂದಿರೋದಿಕ್ಕೆ ನಾವು ಅದರ ಫಲವನ್ನು ಅನುಭವಿಸ್ತಾ ಇದೀವಿ. ಸೊ ಸ್ವಾಮೀಜಿ.
ಇದುವರೆಗೆ ಮಕ್ಕಳು ಸಣ್ಣವರಿದ್ದಾಗ ಆಶ್ರಮಕ್ಕೆ ಬಂದ್ರೆ ಏನಾಗ್ತದೆ ಅಂದ್ರೆ ಅವ್ರು ದೊಡ್ಡವರಾದ್ರೂ ಕೂಡ ಒಳ್ಳೆ ಪ್ರಭಾವ ಪರಿಣಾಮವನ್ನು ಉಂಟು ಮಾಡ್ತದ ಅಂತ ಅನ್ನೋದಕ್ಕೆ ನಮ್ಮ ನಿತ್ಯವರೇ ಸಾಕ್ಷಿಯಾಗಿದ್ದಾರೆ. ಅದಕ್ಕಾಗಿ ತಮ್ಮ ಅನುಭವವನ್ನು ಬಹಳಷ್ಟು ಇವತ್ತು ಬೆಂಗಳೂರಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ರು ಕೂಡ ಅವ್ರ ಮನಸ್ಸಿನಲ್ಲಿ ಸದಾ ಆಶ್ರಮ, ಪ್ರಣವಾನಂದ ಸ್ವಾಮೀಜಿ, ನಿರ್ಮಲಾನಂದ ಸ್ವಾಮೀಜಿ, ಪಕ್ಷಿ ಪ್ರಾಣಿಗಳು ಎಲ್ಲವೂ ನೆನಪಿರ್ತದೆ ಅವರಿಗೆ. ಮಕ್ಕಳಿಗೆ ಏನಂತಂದ್ರೆ ಪುಸ್ತಕದಕ್ಕಿಂತ ಹೆಚ್ಚು ನೋಡಿದ್ದು ಬಹಳ ನೆನಪು ಅಚ್ಚೊತ್ತಿದಂತೆ ಇರ್ತದೆ. ತಮ್ಮ ಅನುಭವವನ್ನು ಬಹಳ ಸಂಕ್ಷಿಪ್ತವಾಗಿ ತುಂಬ ಚೆನ್ನಾಗಿ ಹೇಳಿದರು. ಅವರಿಗೆ ತಮ್ಮೆಲ್ಲರ ವತಿಯಿಂದ, ಆಶ್ರಮದ ವತಿಯಿಂದ ಧನ್ಯವಾದ.
ಆಶೀರ್ವಾದ.
ಈಗ ನಮ್ಮ ವೆಂಕಟರಮಣವರು ಒಂದೆರಡು ಒಂದೆರಡು ಭಾಳ ಬೇಡ, ಒಂದೆರಡು ಪ್ರಜಾವಾಣಿ ಪತ್ರಿಕೆಯ ಪ್ರಮುಖರು ಚಾಮರಾಜನಗರದಲ್ಲಿ.
ಇಲ್ಲ ಬೇಡ ಬೇಡ, ಇಲ್ಲ ಇಲ್ಲ ಸರ್.
ನಮಗೂ ಕೂಡ ಚಾಮರಾಜನಗರಕ್ಕೆ ಆಗಾಗ ಕರ್ಕೊಂಡು ಹೋಗಿ ಅಲ್ಲೆಲ್ಲ ಪ್ರಚಾರ ಮಾಡಿಸ್ತಾ ಇರ್ತಾರೆ. ನಮ್ಮ ಒಂದ್ಸಲ ನಮಗೆ ಜೈಲಿಗೆ ಕರ್ಕೊಂಡು ಹೋಗಿದ್ರು. ಮತ್ತೆ ಜೈಲಿಗೆ ಕರ್ಕೊಂಡು ಹೋಗ್ಯಾರಂದ್ರೆ ಗಾಬರಿ ಆಗ್ಬೇಡ್ರಿ, ಎದಕ್ಕಂದ್ರೆ ಅಲ್ಲಿ ಯೋಗಿ ಯೋಗಾಸನ
ಜೈಲಂದ್ರೆ ಜೈಲು ಇದಕ್ಕಲ್ಲ, ಕೈದಿಗಳಿಗೆ ಶಿಕ್ಷಣ ಕೊಡೋಕ್ಕೆ,
ಹಾಂ, ಯೋಗಾಸನ ಯೋಗ.
ಮಾಡಿಸ್ಲಿಕ್ಕೆ, ಧ್ಯಾನ ಪ್ರಾಣಾಯಾಮಗಳು ಮಾಡಿಸ್ಲಿಕ್ಕೆ.
ಧ್ಯಾನ ಕೊಡೋಕ್ಕೋಸ್ಕರ ಕರ್ಕೊಂಡೋಗಿದ್ದಷ್ಟೇ.
ಅದಕ್ಕೆ ಒಂದ್ಸಲ ಅಲ್ಲಿ ಮತ್ತೊಂದ್ಸಲ ಹೋಗಿದ್ವಿ. ಮತ್ತು ಈ ಮಠಕ್ಕೆ ಇನ್ನೊಬ್ರು ಹುಚ್ಚೇಗೌಡ್ರಂತ ಕೂಡ
ನೆಕ್ಸ್ಟ್ ಹಾಕಿರೋಣ.
ಅದೇ
ಬಹಳಷ್ಟು ಸೇವೆಯನ್ನು ಸಲ್ಲಿಸಿದ್ರು ಮತ್ತು ಗುರುಗಳ ಬಗ್ಗೆ ಅನನ್ಯ ಶ್ರದ್ಧಾ ಭಕ್ತಿಯನ್ನು ಹೊಂದಿದವರು.
ಇವತ್ತು ಅವ್ರನ್ನ ನೆನೆಸ್ಕೋಬೇಕು.
ಅದಕ್ಕಾಗಿ ಅವರು ಕೂಡ ಈ ಆಶ್ರಮಕ್ಕೆ ಕೊನೆಗೆ ಹೋದ್ಸಲ ಗುರುಗಳ ಕಾರ್ಯಕ್ರಮಕ್ಕೆ ಬಂದಿದ್ರು,
ಬಂದು ನಾನೇ ಕರ್ಕೊಂಡ್ಬಂದಿದ್ದೆ.
ಬಂದಿದ್ರು.
ಕರ್ಕೊಂಡು ಬಂದಿದ್ರು. ಅವರ ಆತ್ಮಕ್ಕೆ ಶಾಂತಿಗೆ ಸಿಗಲಿ ಅಂತ ತಿಳ್ಕೊಂಡು ಒಂದು ನಿಮಿಷ ಅವರಿಗಾಗಿ ಮೌನ ಆಚರಣೆ ಮಾಡೋಣ. ಈ ಆಶ್ರಮಕ್ಕಾಗಿ ಭಾಳ ಸೇವೆ ಸಲ್ಲಿಸ್ಯಾರ ಅವರು. ಒಂದು ನಿಮಿಷ ಮೌನ. ಓಂ ಶಾಂತಿ ಶಾಂತಿ ಶಾಂತಿ. ಈಗ ನಮ್ಮ ವೆಂಕಟರಮಣವರು ಕೂಡ ಇಡೀ ನಮ್ಮ ಚಾಮರಾಜನಗರ, ಯಳಂದೂರು ಎಲ್ಲ ಭಾಗನೂ ಅವ್ರಿಗೆ ಗೊತ್ತು. ಈ ಮಠದ ಬಗ್ಗೆ ಭಾಳ ಗೌರವ ಅವರಿಗೆ, ಭಾಳ ಅನನ್ಯ ಪ್ರೀತಿ ಮತ್ತು ತಮ್ಮ ಬಗ್ಗೆನೂ ಬಹಳ ಅಭಿಮಾನ. ಅದಕ್ಕಾಗಿ ಏನೇ ಇದ್ದರೂ ಕೂಡ ಅವ್ರು ಬರ್ತಾರ, ಮತ್ತು ಬರುವಾಗ ಸ್ವೀಟ್ ತೊಗೊಂಬರ್ತಾರ, ಎಲ್ಲರಿಗೂ ಹಂಚ್ತಾರ. ಈ ಸಲ ಅವ್ರ ಕಾರ್ಯಕ್ರಮದಲ್ಲಿ ಪ್ರತಿ ಸಲ ಬೇಗ ಹೋಗ್ತಿದ್ರು, ಈ ಸಲ ಇದ್ದಾರೆ. ಅದಕ್ಕೆ ಒಂದು ನಾಲ್ಕು ಮಾತುಗಳನ್ನು ತಮ್ಮನ್ನು ಕುರಿತು ಅವ್ರು ಮಾತಾಡೋದು ಕಡಿಮೆ, ಮಾತಾಡಿದವ್ರನ್ನೆಲ್ಲ ಬರೆದು ಇನ್ನೊಬ್ಬರಿಗೆ ತಿಳಿಸ್ತಾರ.
ತಿಳಿದು.
ಆದ್ರೆ ಸ್ವಂತ ಅವ್ರು ಮಾತಾಡೋದು ಭಾಳ ಕಡಿಮೆ. ಅದಕ್ಕೆ ಅವ್ರು ಒಂದು ನಾಲ್ಕು ಮಾತಾಡ್ತಾರೆ.
ನಾನೇನು ಜಾಸ್ತಿ ಮಾತಾಡಲ್ಲ, ಸ್ವಾಮಿಗಳ ಕಡೆ ಆಶೀರ್ವಾದ ಪಡ್ಕೊಂಡು ನಾನೇ ಅಂತ ಹೇಳೋಕ್ಕೆ ಹೆಮ್ಮೆ ಪಡ್ತೀನಿ ನಾನು.
ಆಯಿತು ಆಯಿತು.
ಯಾಕೆಂದ್ರೆ ನಾನು ನಮ್ಮ ರಿಲೇಟಿವ್ ಎಲ್ಲ ಬಂದಿದ್ರು ಅಮೇರಿಕಾದಿಂದ. ನಾನು ಹೋದೆ, ಒಳಗಡೆ ಬಿಡ ತುಂಬ ಹುಷಾರಿರಲಿಲ್ಲ. ಯಾವುದೇ ಕಾರಣಕ್ಕೂ ಯಾರನ್ನೂ ಬಿಡಬೇಡಿ ಅಂತ ಸ್ವಾಮಿಗಳು ಹೇಳ್ಬಿಟ್ಟಿದ್ರು, ಪ್ರಣವ್ ಅಂದರು. ಆಮೇಲೆ ನಾನು ಸ್ವಾಮೀಜಿ ನೋಡಲೇಬೇಕು ಅಂತ ಹೇಳಿದೆ. ಈಚೆ ಯಾರೋ ಇದ್ದರು, ಯಾರು ಯಾರು ನೀವಿದ್ರಲ್ವ, ಇವರಿದ್ರು.
ಮಯೂರ್,
ಇವ್ರು ಹೋಗಿ ಸರ್ ವೆಂಕಟರಾಮು ಬಂದಿದ್ದಾರೆ ಅಂತ ಒಳ ಒಳಗಡೆ ಕರೆಸಿ ಅರ್ಜೆಂಟು ಅಂತಂದರು. ತಕ್ಷಣ ಹೋದೆ, ನನಗೆ ಆಶೀರ್ವಾದ ಮಾಡಿದ್ರು. ನೆಕ್ಸ್ಟ್ ಡೇ ಬಂದು ಆ ಆಸ್ಪತ್ರೆಯಲ್ಲಿ ಪಾಪ ಬಂದರು. ಅವರ ಕಡೆ ಇರೋ ತನಕ ಅಲ್ಲಿ ಆಸ್ಪತ್ರೆ ನಾನೇ ಇದ್ದೆ. ಅಲ್ಲಿ ತುಂಬ ಜನ ಇದ್ದರು, ನನ್ನಂತಲ್ಲ ತುಂಬ ಜನ ಇದ್ದರು ಪಾಪ ಅವ್ರಿಗೆ, ಅವ್ರು ನೋಡ್ಕೊಳ್ಳೋಕ್ಕೆ ಅಂತ. ಆದರೂ ಅವ್ರನ್ನ ಬದುಸ್ಕೊಳ್ಳೋಕ್ಕಾಗಲಿಲ್ಲ. ಆದರೂ ಒಂದು ಸತಿ ಏನು ಮಾಡ್ತಂದ್ರೆ ತುಂಬ ಹುಷಾರಿರಲಿಲ್ಲ. ನಾನು ನಗರದ ಆಸ್ಪತ್ರೆ ಡಾಕ್ಟ್ರುಗಳು ಮಹೇಶ್ ಅಂತ ಡಾಕ್ಟ್ರ್ ಇದ್ದರು, ಅವ್ರನ್ನ ರಿಕ್ವೆಸ್ಟ್ ಮಾಡಿಕೊಂಡೆ. ಫಾರೆಸ್ಟ್ ಆಫೀಸ್ಲೇ ಅವ್ರಿಗೆ ನಾನು ಜೀಪ್ ಇಸ್ಕೊತೀನಿ, ಸ್ವಾಮಿಗಳಿಗೆ ಪ್ಲೀಸ್ ನಾನು ಕರ್ಕೊಂಬಿಡೋ ನಗರಕ್ಕೆ ಸೇರ್ಸೋಣ ಆಸ್ಪತ್ರೆಗೆ ಅಂತ ಹೇಳಿದ್ರು. ನಾವು ಜೀಪ್ ಎಲ್ಲ ರೆಡಿ ಮಾಡ್ಕೊಂಡು ಅವ್ರನ್ನ ಕರ್ಕೊಂಬರ್ಬೇಕು ಅಂತೆಲ್ಲ ಫೋನ್ ಮಾಡಿದ್ರೆ ನೀವು ಬಂದರೆ ಬೀಗ ತೆಗಿಯಲ್ಲ ಅಂದ್ರೆ ನನಗೆ
ಹಾಂ,
ನನಗೆ ಸ್ವಾಮೀಜಿ ನಿಜ ಹೇಳ ಅಂತ ನಂಗೆ ಫೋನ್ ಮಾಡಿ,
ಏನು ಮಾಡೋದು, ಹಾಂ ಬೀಗ ಏನು ಮಾಡೋದು ತೆಗಿಯಲ್ಲ ನೀವು ಬಂದರೆ ಅಂತ ಒಂದೇ ಮಾತಂದರು. ಹಾಗೆ ಮಹೇಶ್ ಡಾಕ್ಟ್ರ್ ಇದ್ದವರು ಬೇಡಿ, ಅವರು ಆ ಥರ ಅದಕ್ಕೆ ಯಾವುದೇ ಕಾರಣಕ್ಕೂ ಆ ಥರ ತೊಂದರೆ ಮಾಡೋದು ಬೇಡ ಅಂದ್ಬಿಟ್ಟು ನಾವು ಕೆಲಸ ಮಾಡ್ಬಿಟ್ಟು ನಾವು ರೆಡಿಯಾಗಿದ್ದು.
ಶರೀರ ಹಾಗೆ ಬಿಡಬೇಕು, ಆಸ್ಪತ್ರೆಗೆ ಹೋಗಬಾರ್ದು ಅಂತ. ಚಾಮರಣಿಯವರು ಅದೇ ಇದ್ದಿದ್ದು, ಹ್ಞೂ ಅದೇ ಆಗಿದ್ದು. ಹ್ಞೂ ಅದೇ
ಇನ್ನೊಂದು ಜಾಸ್ತಿ ಏನೂ ಮಾತಾಡಲ್ಲ, ಅವ್ರು ಮಹಾತ್ಮರು ಅಷ್ಟೇ ಸಖ್ಯ.
ಸರಿ ಸರ್.
ಟೈಮ್ ಆಗಿರೋದ್ರಿಂದ ಜಾಸ್ತಿ ಮಾತು ಬೆಳ್ತೀನಿ.
ಹಾಂ,
ಟೈಮ್ ಅದೇ.
ಈಗ ಭಾಳ ಚೆನ್ನಾಗಿ ಅವರು ನಮ್ಮ ವೆಂಕಟರಮಣವರು ತಮ್ಮ ಅನುಭವವನ್ನು ಹಂಚಿಕೊಂಡ್ರು.
ಟೈಮ್.
ಅದಕ್ಕಾಗಿ ತಮ್ಮೆಲ್ಲರ ವತಿಯಿಂದ, ನಮ್ಮ ಈ ಆಶ್ರಮದ ವತಿಯಿಂದ ಅವರಿಗೂ ಕೂಡ ಧನ್ಯವಾದಗಳು. ಈಗ ಮಾತಾಡೋರು ಭಾಳಷ್ಟು ಅದರ. ನಮ್ಮ ಕೊಳ್ಳೆಗಾಲದವರು ಒಂದು ಬಂದಿದ್ದಾರೆ, ಮಯೂರವರು ಇದ್ದಾರೆ, ಸೋಮಣ್ಣವರು ಇದ್ದಾರೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ದವರು ಇದ್ದಾರೆ.
ನೆಕ್ಸ್ಟು ನೆಕ್ಸ್ಟು ರೆಡಿ
ಏ
ಆದರೂ ಎಲ್ಲರಿಗೂ ಆದರೂ ಎಲ್ಲರ ಪರವಾಗಿ ನಾನೇ ಒಂದೆರಡು ಮಾತು ಮುಗಿಸಿ
ಆಗಸ್ಟ್ಗೆ, ಆಗ ಇವತ್ತಲ್ಲ ಆಗಸ್ಟ್ಗೆ.
ಹಾಂ, ಹೌದು ಹೌದು, ಹಾಗೆ ಮಾಡಿ ಸ್ವಾಮೀಜಿ, ಹಾಗೆ.
ಹೇಳ್ಬಿಡ್ತೀನಿ. ಈ ಆಶ್ರಮ ಇದು ಕಾಡಿನ ಮಧ್ಯದಲ್ಲಿರುವಂಥದ್ದು. ಇಬ್ಬರು ದಿವ್ಯ ಯೋಗಿಗಳಲ್ಲಿ ಆಗಿ ಹೋಗಿದ್ದಾರೆ. ಅವರನ್ನು ತಾವು ತ ಸಮೀಪದಿಂದ ಕಂಡಿರಿ, ಅವರ ಸಾನ್ನಿಧ್ಯದ ಸುಖ ಒಂದು ಜ್ಞಾನವನ್ನು ಅನುಭವಿಸಿರಿ. ಇವತ್ತಿಗೂ ಕೂಡ ತಮ್ಮ ಹೃದಯ ಮಂದಿರದಲ್ಲಿ ಸದಾ ಗುರುಗಳು ಮತ್ತು ಈ ಆಶ್ರಮದ ಬಗ್ಗೆ ತಮ್ಮ ಮನ್ ಮನಸ್ಸಿನಲ್ಲಿ ಇರ್ತದೆ. ಇಲ್ಲಿ ಅವ್ರೇನಂದ್ರೆ ಭಾಳ ಸರಳವಾಗಿ ಮಾಡಿದರು. ಆಧುನಿಕತೆ ಸ್ಪರ್ಶ ಇಲ್ಲಿ ಏನೂ ಮಾಡಲಿಲ್ಲ. ಪ್ರಾಕೃತಿಕ ಸ್ಪರ್ಶ ಪ್ರತಿಯೊಬ್ಬರಿಗೂ ಇಲ್ಲಿ ಬಂದವರಿಗೆ ದಿವ್ಯಾನುಭೂತಿ ಆಗ್ತಿದೆ. ಇಲ್ಲಿ ಇರುವಂಥದ್ದು ಪಕ್ಷಿ ಪ್ರಾಣಿಗಳು. ಮತ್ತು ಇವತ್ತು ನೀವು ಬೇಕಾದರೆ ಒಂದು ಇಪ್ಪತ್ತು ಮೂವತ್ತು ಕಿಲೋಮೀಟ್ರ್ ಯಳಂದೂರದಿಂದ ಹೋದ್ರಿ ಅಂದರೆ ನಿಮ್ಗೆ ಫ್ಯಾನ್ಗಳು ಬೇಕು ಮತ್ತು ಎ ಸಿ ಬೇಕು. ಇಲ್ಲಿಗೆ ಬಂದ್ರಿ ಅಂದರೆ ಯಾವ ಪೆಂಡಲ್ ಹಾಕೋದು ಬೇಕಾಗಿಲ್ಲ, ಯಾವ ಎ ಸಿನೂ ಬೇಕಾಗಿಲ್ಲ. ಭಾಳ ಸ್ವಚ್ಛ ತಂಪಾದ ನೀರಿದೆ.
ಫಿಲ್ಟ್ರ್.
ಅದಕ್ಕಾಗಿ ಇಂಥ ಒಂದು ಪ್ರಕೃತಿ ಏನು ಪ್ರಾಚೀನ ಕಾಲದ ಋಷಿಮುನಿಗಳೇನಿದ್ರು ಅಂಥ ಋಷಿಮುನಿಗಳ ದಿವ್ಯ ಜೀವನವನ್ನು ಸಾಗಿಸಿ ಕಡಿಮೆ ಮಾತಿನಲ್ಲೇ ಉತ್ತಮವಾದಂಥ ಸಂದೇಶವನ್ನು ಕೊಟ್ಟು ಹೋದಂಥವ್ರು ಇಬ್ಬರು ಯೋಗಿಗಳವರು. ಅವರ ಬದುಕಿನ ಆದರ್ಶ ಸದಾಕಾಲ ನಮಗಿರಲಿ. ಮತ್ತು ನೀವು ಕೂಡ ಇಷ್ಟು ವರ್ಷಗಳ ಕಾಲ ನಿಮ್ಮದೇನು ಅವತ್ತು ಭಕ್ತಿತ್ತು, ಇವತ್ತು ಇಬ್ಬರು ಗುರುಗಳು ಇರದೇ ಇದ್ರೂ ಕೂಡ ಅವರ ದಿವ್ಯಾತ್ಮ ನಿಮ್ಮಲ್ಲಿದೆ, ಅವರ ದಿವ್ಯಾತ್ಮ ಸರ್ವದಲ್ಲಿಯೂ ಇದೆ ಅಂತ ತಿಳ್ಕೊಂಡು ಅದೇ ನಿಷ್ಠೆಯಿಂದ ಇಲ್ಲಿ ಸೇವೆಯನ್ನು ಮಾಡ್ತಾ ಬರ್ತಾ ಇದ್ದೀರಿ. ಮತ್ತು ಇಲ್ಲಿ ಯಾವುದೋ ಆಶ್ರಮದಲ್ಲಿ ಯಾವ ಭೇದ ಭಾವನೆಗಳಿಲ್ಲ. ಯಾಕೆ ಭೇದ ಭಾವನೆ ಇಲ್ಲ ಅಂದ್ರೆ ಗುರುಗಳು ಹೇಳ್ತಿದ್ರು ಸಮಸ್ತ ಮಾನವ ಕುಲ ಒಂದೇ, ವಿಶ್ವವು ಒಂದೇ ಅಂತ. ಆ ಭಾವದಿಂದ ತಾವೆಲ್ಲ ಇಲ್ಲಿ ಬಂದು ಹಲವಾರು ರೀತಿಯಾಗಿ ಸೇವೆಗಳನ್ನು ತಾವು ಮಾಡ್ತಾ ಹೋಗ್ತಾ ಇದ್ದೀರಿ. ಏನೇ ಕಾರ್ಯಕ್ರಮ ಇದ್ದರೂ ಯರಗಂಬಳಿಯವರು, ಬಿ ಆರ್ ಹಿಲ್ಸ್ದವರು ಮತ್ತು ಸುತ್ತಮುತ್ತಲವರು ಎಲ್ಲರೂ ಕೂಡಿ ತಾವು ಭಾಳ ಪ್ರೀತಿಯಿಂದ ಮಾಡ್ತಾ ಇದ್ದೀರಿ, ಭಾಳ ಭಕ್ತಿಯಿಂದ ಮಾಡ್ತಾ ಇದ್ದೀರಿ. ಮನುಷ್ಯನಿಗೆ ಎಲ್ಲಕ್ಕೂ ಬೆಲೆ ಕಟ್ಟಲಿಕ್ಕೆ ಬರ್ತದೆ, ಭಕ್ತಿ ಭಾವನೆಗೆ ಬೆಲೆ ಕಟ್ಟಲಿಕ್ಕೆ ಬರಲ್ಲ. ಅದಕ್ಕೆ ಗೋ ಅದಕ್ಕೆ ಎಷ್ಟು ಇದು ಕೊಟ್ಟರು ಕಡಿಮೆ ಇದೆ. ಅದಕ್ಕಾಗಿ ನಮ್ಮ ನಂದಿನಿ ಪ್ರಸಾದ್ ಅವರು ಕೂಡ, ನಿತ್ಯ ಅವರು, ವೆಂಕಟರಮಣವರು ಎಲ್ಲರೂ ತಾವು ಬಂದು ಇಲ್ಲಿ ನಮ್ಮ ಸೋಮಣ್ಣವರು ಸೇವೆಗಳನ್ನು ಮಾಡ್ತೀರಿ. ಇದೇ ರೀತಿಯಾಗಿ ತಾವು ಸೇವೆಯನ್ನು ಮುಂದುವರಿತಾ ಹೋಗಲಿ. ವರ್ಷದಲ್ಲಿ ನಾಲ್ಕು ಕಾರ್ಯಕ್ರಮ ಮಾಡ್ತಾ ಇರ್ತೀರಿ. ನಮ್ಮ ಸೋಮಣ್ಣವರು ಮತ್ತು ಇಬ್ಬರು ಯರಗಂಬಳಿಯವರು ಮೊನ್ನೆ ಒಂದು ರಾಷ್ಟ್ರ ಮಟ್ಟದ ಯೋಗ ಶಿಬಿರ ಆಯಿತು. ಡೆಲ್ಲಿಯಿಂದ, ಪುನಾದಿಂದ, ನೋಯ್ಡಾ, ಮುಂಬೈ, ಬಿಹಾರ್, ಭೋಪಾಲ್ದಿಂದ ಒಂದು ಮೂವತ್ತು ಜನ ಬಂದಾಗ ಅವರಿಗೆ ಇಲ್ಲಿ ಮೂರು ದಿನ ಯೋಗ ಮಹೋತ್ಸವ ಅಂತಿತ್ತು. ಆ ಸಂದರ್ಭದಲ್ಲಿ ಏನಂದರೆ ಅವರಿಗೆ ಅಡಿಗೆ ಮಾಡೋದು ಹೇಗೆ, ಇಲ್ಲಿ ಊಟಕ್ಕೆ ಕೊಡೋದು ಹೇಗೆ, ಅವಾಗ ಸಮಸ್ಯೆ ಬಂದಾಗ ನಾವು ಸೋಮಣ್ಣವ್ರಿಗೆ ಹೇಳಿದ್ರೆ ಯರಗಂಬಳಿಯವರು ಅಂದರು, ಅದ್ರ ಬಗ್ಗೆ ನೀವು ಚಿಂತೆ ಮಾಡಬೇಡ್ರಿ, ನಾವು ಅದೀವಿ ಅಂತ ತಿಳ್ಕೊಂಡು ಭಾಳಷ್ಟು ಅವರು ಸ್ವಂತ ನಿಂತು ಭಾಳ ಪ್ರೀತಿಯಿಂದ ಸೇವೆ ಮಾಡಿದರು. ಅವ್ರು ಇವತ್ತಿಗೂ ನೆನಪು ಮಾಡ್ತಾರೆ. ನೆನಪು ಮಾಡಿ ನಮ್ಗೆ ಎಲ್ಲೆಲ್ಲಿ ಶಿಬಿರ ಇರ್ತಾವೆ ನಮ್ಮ ಯರಗಂಬಳಿಯವ್ರ ಭಕ್ತರಿಗೆ ಕಳಿಸ್ಕೊಡ್ರಿ ಅಂತಾರೆ. ಆ ರೀತಿಯಾಗಿ ನೀವು ಸೇವೆಯನ್ನು ಮಾಡಿದ್ರಿ, ಯಶಸ್ವಿ ಮಾಡಿದ್ರಿ. ಅದಕ್ಕಾಗಿ ನಿಮ್ಮೆಲ್ಲರಿಗೆ ಗುರುಕೃಪಾ ಸದಾ ಇರಲಿ. ಪ್ರಣವಾನಂದ ಸ್ವಾಮೀಜಿಯವರ ಬರ್ತಡೇ ಇವತ್ತು, ಜನ್ಮದಿನ. ಮತ್ತು ಜನ್ಮದಿನ ಹೇಗಿದೆ ಅಂದರೆ ಇವತ್ತು ವಸಂತ ಪಂಚಮಿ ಇದೆ. ವಸಂತ ಪಂಚಮಿ ಭಾಳ ಶುಭ ದಿನ, ಪ್ರಕೃತಿಯಲ್ಲೆಲ್ಲ ಬದಲಾವಣೆ ಆಗುವಂಥ ಶುಭ ದಿನದ. ನಮ್ಮ ಜೀವನದಲ್ಲಿ ಕೂಡ ಹಳೆ ಎಲೆಗಳೆಲ್ಲ ಉದುರಿ ಹೊಸ ಭಾವನೆ, ಹೊಸ ವಿಚಾರಗಳನ್ನು ಉತ್ಪತ್ತಿಯಾಗಿ ಆರೋಗ್ಯ, ಸಮೃದ್ಧಿ, ಶುಭ ಸಂಕೇತ ತರುವಂಥದ್ದು ಬಸಂತ ಪಂಚಮಿ. ಪ್ರಕೃತಿಯನ್ನೇ ಹಚ್ಚ ಹಸಿರುಗೊಳಿಸ್ತದೆ. ಇದು ನಮಗೆ ಹೊಸ ವರ್ಷ. ಅದಕ್ಕೆ ಹೊಸ ವರ್ಷನೂ ಇದೆ, ಗುರುಗಳ ಜನ್ಮದಿನವೂ ಇದೆ. ಈ ಶುಭ ಸಂದರ್ಭದಲ್ಲಿ ತಾವೆಲ್ಲ ಪೂಜಾ, ಭಜನಾ, ಆರಾಧನೆಯಲ್ಲಿ ಭಾಗವಹಿಸಿ ಒಂದೆರಡು ತಾಸು ಭಾಳ ಸಂತೋಷಪಟ್ರಿ. ನಮ್ಮ ಎಲ್ಲ ಪೋಡದಿಂದ ಬಳಗ ಬಂದಿದ್ದಾರೆ. ನಮ್ಮ ಪೋಡದವ್ರು ಎಲ್ಲ ಮಹಿಳಾ ಬಳಗರ್ಲಿ ಎಲ್ಲರಿಗೂ ನಮ್ಮ ಸ್ವಾಮಿ ನಿರ್ಮಲ ಅಂದರು ಇವ್ರು ಭಾಳ ಇವ್ರನ್ನ ಕಂಡ್ರಂದ್ರೆ ಇವರು ಪ್ರಕೃತಿ ಅಂತಿದ್ರು. ಇವ್ರು ಯಾರ ಸ್ವರೂಪ ಅಂದ್ರೆ ಪ್ರಕೃತಿ ಸ್ವರೂಪ ಅಂತ ತಿಳ್ಕೊಂಡು ಇವ್ರ ಬಗ್ಗೆ ಭಾಳ ಪ್ರೀತಿ ಅವರಿಗೆ. ಮತ್ತು ಅವರು ಕೂಡ ನಮ್ಮ ಮೂಕ ಸ್ವಾಮಿಗಳಂತ ತಿಳ್ಕೊಂಡು ಎಲ್ಲ ಕಡೆ ಅವ್ರ ಬಗ್ಗೆದು. ಅದಕ್ಕಾಗಿ ಅವರೆಲ್ಲ ಅವ್ರ ಹೆಸರು ಹೇಳಿದ್ರೆ ಅಷ್ಟು ಅಭಿಮಾನ, ಗೌರವ. ಮಕ್ಕಳು ಕೂಡ ಹೇಳ್ತಾರ, ನಮ್ಮ ಅಜ್ಜಿಯವರು ಸೇವೆ ಮಾಡಿದ್ರು, ನಮ್ಮ ಹಿಂದಿನವರೆಲ್ಲ ಸೇವೆ ಮಾಡಿದ್ರಂತ. ನಮ್ಮ ಪೋಡಿನ ಜನ ಎಲ್ಲರೂ ಇವತ್ತು ಪೋಡಿನ ಭಕ್ತರು ಕೂಡ ಸ್ವಾಮೀಜಿಯವ್ರ ಬಗ್ಗೆ ಅಷ್ಟು ಅಭಿಮಾನ ಗೌರವದಿಂದ ಪ್ರತಿಯೊಂದು ಕಾರ್ಯಕ್ರಮಕ್ಕೆ ಅವರು ಬರ್ತಾರೆ. ಇಲ್ಲಿ ಬರ್ತಾರಂದ್ರೆ ಅವ್ರೇನು ಕೇವಲ ಅನ್ನಕ್ಕಾಗಿ ಬರ್ತಾರಂತ ನಾ ತಿಳಿಯೋದಿಲ್ಲ. ಯಾಕಂದ್ರೆ ದೇವರು ಎಲ್ಲರಿಗೂ ಇವತ್ತು ಯಾವುದಕ್ಕೂ ಕಡಿಮೆ ಕೊಟ್ಟಿಲ್ಲ. ಗುರುಗಳ ಬಗ್ಗೆ ಭಕ್ತಿ ಅಭಿಮಾನದಿಂದ ಪ್ರಸಾದಂತ ಭಾವದಿಂದ ಬರ್ತಾರೆ ಅವ್ರು. ಆಶ್ರಮದಲ್ಲಿ ಪ್ರಸಾದ ಅನ್ನೋ ಭಾವದಿಂದ ಬರ್ತಾರೆ. ಏನೇ ಕಾರ್ಯಕ್ರಮ ಇದ್ರೆ ನೀವು ಬನ್ನಿ, ಮತ್ತು ನಾಲ್ಕು ಮಂದಿ ಕರ್ಕೊಂಬನ್ನಿ. ನೀವು ತಿಳಿ ಬಿಡ್ಲಿ, ಒಂದು ತಾಸು ಆರಾಮ್ ಕುಳಿತುಕೊಂಡು ಗುರುಗಳು ಸ್ಮರಣೆ ಮಾಡಿ ಹೋಗುವಂಥದ್ದು. ಅದಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸಿ ಇವ್ರ ಹೆಸರು ಆ ಗಣೇಶ್ ಅವರು ಈ ಸಲ ಬಂದಿದ್ದಾರೆ.
ಗಣೇಶ್ ಅಂತ.
ಅವರು ಕೂಡ ರಾಷ್ಟ್ರದಲ್ಲಿ ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡುವಂಥ ಸೇವೆ ಮಾಡ್ತಾ ಇದ್ದಾರೆ. ಇನ್ನು ಎಲ್ಲ ಫಾರೆಸ್ಟ್ದವರು, ಫಾರೆಸ್ಟ್ ಆಫೀಸ್ದವರು ತಮಗೆಲ್ಲರಿಗೂ ಕೂಡ ಗುರುಗಳ ಕೃಪೆ ಇರಲಿ. ವಸಂತ ಪಂಚಮಿಯ ಶುಭಾಶಯಗಳಂತೇಳಿ ಈಗ ಎಲ್ಲರೂ ಪ್ರಸಾದ ಸ್ವೀಕಾರ ಮಾಡೋಣ ಅಂತೇಳಿ ಈ ಕಾರ್ಯಕ್ರಮಕ್ಕೆ ಮಂಗಳ. ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ.
ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ.
ಓಂ ಶಾಂತಿ ಶಾಂತಿ ಶಾಂತಿ. ಓಂ ಸರ್ವಶ್ರೀ ಗುರುಭ್ಯೋ ನಮಃ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ.
ಬಿಡಿ, ಬ್ಯಾನರ್ ಬಿಡಿ.